ನಮಸ್ಕಾರ, ಸುದ್ದಿ ಸರ್ಕಲ್ಗೆ ಸ್ವಾಗತ. ನಾನು ನಿಮ್ಮ bhagyanarayanaboggavarapu. ನಾಳೆ ಏಪ್ರಿಲ್ 2, 2025, ಈ ದಿನಾಂಕ ಮೋದಿ ಸರ್ಕಾರದ ಮೂರನೇ ಅವಧಿ ಏನಿದೆ ಅದಕ್ಕೆ ಬಹಳ ಮುಖ್ಯವಾದಂತಹ ದಿನಾಂಕ. ಯಾಕೆಂದ್ರೆ ನಾಳೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಇಬ್ಬರು ನಾಯಕರು ಈ ಸರ್ಕಾರಕ್ಕೆ, ಮೋದಿ ಅವರಿಗೆ ಊರುಗೋಲುಗಳಾಗಿ ಕೆಲಸ ಮಾಡ್ತಿದ್ದಾರೋ, ಯಾಕೆಂದ್ರೆ ಮೋದಿ ಅವರಿಗೆ ಸ್ಪಷ್ಟ ಬಹುಮತ ಸಿಕ್ಕಿಲ್ಲ ಈ ಬಾರಿ, ಅವರಿಗೆ ಊರುಗೋಲುಗಳಾಗಿರುವಂತಹ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಈ ಸರ್ಕಾರದ ಜೊತೆ ಇರ್ತಾರ, ಈ ಸರ್ಕಾರದ ಜೊತೆ ನಿಲ್ತಾರ, ಅಥವಾ ಒಂದು ವಿಚಾರವನ್ನ ಮುಂದಿಟ್ಕೊಂಡು ಈ ಸರ್ಕಾರಕ್ಕೆ ಬೆಂಬಲವನ್ನ ವಾಪಸ್ ಪಡ್ಕೊಳ್ತಾರ, ಅಥವಾ ಜಗಳಕ್ಕೆ ನಿಲ್ತಾರ, ಅಥವಾ ಬಿಜೆಪಿಯ ಮಹತ್ವಾಕಾಂಕ್ಷೆಯ ಬಿಲ್ ಒಂದು ನಾಳೆ ವಾಪಸ್ ಹೋಗ್ಬೇಕಾಗತ್ತಾ ಸರ್ಕಾರವನ್ನ ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ? ಯಾವ್ದ ಬಿಲ್ ಅಂದ್ರೆ waqf amendment bill, ವಕ್ಫ್ ನ ತಿದ್ದುಪಡಿ ಮಸೂದೆ ಏನಿದೆ ನಾಳೆ ಅದನ್ನ ಸಂಸತ್ತಿನಲ್ಲಿ ಮಂಡಿಸೋದಕ್ಕೆ ಅಮಿತ್ ಶಾ ಎಲ್ಲ ತಯಾರಿಯನ್ನು ನಡೆಸ್ಕೊಂಡಿದ್ದಾರೆ. ಹಾಗಾಗಿ ನಾಳೆ ಅಮಿತ್ ಶಾ ಲೆಕ್ಕಾಚಾರದ ಪ್ರಕಾರ ಬಿಜೆಪಿ ಕಡೆಯಿಂದ ಆ ಬಿಲ್ ನಾಳೆ ಸಂಸತ್ತಿಗೆ ಬರುತ್ತೆ. ಈಗ ಸಮಸ್ಯೆ ಇರುವಂತಹದ್ದು, ಈ ಬಿಲ್ ಅನ್ನು ವಿರೋಧಿಸಿ ಇಡೀ ದೇಶದಲ್ಲಿ ಮುಸ್ಲಿಂ ಸಮುದಾಯ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಾ ಇದೆ, ವಿರೋಧ ವ್ಯಕ್ತಪಡಿಸ್ತಾ ಇದೆ. ಕಳೆದ ವಾರ ಜುಮ್ಮಾ ನಮಾಜ್ ಸಂದರ್ಭದಲ್ಲಿಯೂ ಸಹ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಅವರು ನಮಾಜನ್ನ ನಿರ್ವಹಿಸಿದ್ರು ಇಡೀ ದೇಶದಲ್ಲಿ ಮುಸ್ಲಿಮರು. ನಿನ್ನೆ ರಂಜಾನ್ ಏನ್ ನಡೆದಿತ್ತು, ನಿನ್ನೆ ರಂಜಾನ್ ಪ್ರಾರ್ಥನೆಗಳ ಸಂದರ್ಭದಲ್ಲಿಯೂ ಸಹ ತೋಳಿಗೆ ಕಪ್ಪು ಪಟ್ಟಿಯನ್ನ ಧರಿಸಿಯೇ ಅವರು ಎಲ್ಲ ಕಡೆ ಪ್ರತಿಭಟನೆಗಳನ್ನ ಅಥವಾ ನಮಾಜನ್ನ ನಿರ್ವಹಣೆ ಮಾಡಿದ್ರು. ಅದರ ಜೊತೆಗೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಇಬ್ಬರ ಮೇಲೂ ಸಹ, ಇಬ್ಬರನ್ನು ಭೇಟಿಯಾಗಿ ಮುಸ್ಲಿಂ ನಾಯಕರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಬಿಲ್ಲಿಗೆ ನೀವೇನಾದ್ರೂ ಬೆಂಬಲವನ್ನ ಸೂಚಿಸಿದರೆ ನಿಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಮತಗಳು ಸಿಗೋದಿಲ್ಲ, ನಮ್ಮ ಸಮುದಾಯದ ಮತಗಳು ಸಿಗೋದಿಲ್ಲ. ಈ ಬಿಲ್ ನಮ್ಮ ಸಮುದಾಯವನ್ನ ಮುಗಿಸೋದಕ್ಕೆ ಬಿಜೆಪಿ ತರ್ತಾ ಇರುವಂತಹ ಒಂದು ಪ್ರಯತ್ನ. ಈ ಪ್ರಯತ್ನಕ್ಕೆ ನೀವು ಕೈ ಜೋಡಿಸಬಾರದು, ಯಾವುದೇ ಕಾರಣಕ್ಕೂ ಈ ಬಿಲ್ಲನ್ನ ಪಾಸ್ ಮಾಡೋದಕ್ಕೆ ತಾವು ಒಪ್ಕೋಬಾರದು. ಹಾಗಾಗಿ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್, ಅದರಲ್ಲೂ ವಿಶೇಷವಾಗಿ ಚಂದ್ರಬಾಬು ನಾಯ್ಡುಗೆ ವಿಜಯವಾಡದಲ್ಲಿ ದೊಡ್ಡ ಪ್ರತಿಭಟನೆ ಮಾಡಿ ಚಂದ್ರಬಾಬು ನಾಯ್ಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಮನವಿಯನ್ನ ಕೊಟ್ಟಿದ್ದಾರೆ. ನೀವು ಈ waqf board amendment bill ಅನ್ನ ಯಾವುದೇ ಕಾರಣಕ್ಕೂ ಸಹ ಸಂಸತ್ತಿನಲ್ಲಿ ಪಾಸ್ ಆಗೋದಕ್ಕೆ ಅವಕಾಶ ಮಾಡಿಕೊಡಬಾರದು. ಆ ರೀತಿ ಏನಾದ್ರೂ ಆದ್ರೆ ಆಂಧ್ರ ಪ್ರದೇಶದಲ್ಲಿ ನಿಮಗೆ ನಮ್ಮ ಮತಗಳು ಇಲ್ಲ.
ಇದು ಒಂದು ಕಡೆ ಆದ್ರೆ ನಿತೀಶ್ ಕುಮಾರ್ಗೆ ಸಹ ಉತ್ತರ ಪ್ರದೇಶದಲ್ಲಿ ಬಿಸಿ ಮುಟ್ಟಿದೆ. ಅವರು ಇಫ್ತಾರ್ ಕೂಟ ಆಯೋಜನೆ ಮಾಡಿದಾಗ ಸಾಕಷ್ಟು ಮುಸ್ಲಿಂ ಸಂಘಟನೆಗಳು ಅದನ್ನ ಒಪ್ಕೊಳ್ಳಿಲ್ಲ, ಅದಕ್ಕೆ ಹೋಗಿರ್ಲಿಲ್ಲ, ಆಹ್ವಾನವನ್ನ ಸ್ವೀಕರಿಸಿರ್ಲಿಲ್ಲ, ಅದನ್ನ ಅಟೆಂಡ್ ಮಾಡಲಿಲ್ಲ. ಬದಲಾಗಿ ಅವರು ಎಚ್ಚರಿಕೆಯನ್ನ ಕೊಟ್ಟರು, Waqf Board ಬಿಲ್ಗೆ ನೀವು ಬಿಜೆಪಿ ಜೊತೆ ಸಾಥ್ ಕೊಡಬಾರ್ದು ಅಂತ. ಕೇವಲ ಎರಡು ಪಕ್ಷಗಳಲ್ಲ, ಆ ಎರಡು ಪಕ್ಷಗಳದ್ದು 28 ಸೀಟ್ ಇದೆ. 293 ಈಗ ಮೋದಿಗೆ ಅಥವಾ ಮೋದಿ ಸರ್ಕಾರಕ್ಕೆ ಇರುವಂತಹ ಬೆಂಬಲ, 272 ಅವರಿಗೆ ಬೇಕಿರುವಂತಹ ಮೆಜಾರಿಟಿ, 293 ಸೀಟ್ ಇದೆ. ಅದರಲ್ಲಿ 28 ಸೀಟು, 16 TDP, 12 JDU ಇದೆ. 28 ಸೀಟುಗಳು ಅಲ್ಲದೆ ಏನಾದರೂ ಮೈನಸ್ ಮಾಡಿದ್ರೆ ಸೀದಾ ಅವರು 265ಕ್ಕೆ ಬಂದ್ಬಿಡ್ತಾರೆ. ಅಲ್ಲಿಗೆ ಮೋದಿ ಸರ್ಕಾರ ಖತಮ್. ಅದರ ಜೊತೆಗೆ ಚಿರಾಗ್ ಪಾಸ್ವಾನ್, LJPಯ ಚಿರಾಗ್ ಪಾಸ್ವಾನ್ ಪಕ್ಷಕ್ಕೂ ಸಹ ಮುಸ್ಲಿಮರು ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರ ಪಕ್ಷಕ್ಕೂ ಸಹ ಮುಸ್ಲಿಮರು ದೊಡ್ಡ ಮಟ್ಟದಲ್ಲಿ ಮತ ಚಲಾಯಿಸ್ತಾರೆ, ಅವರಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅವ್ರದ್ದೊಂದು 5 ಸೀಟ್ ಇದೆ. ಇನ್ನು JDS ಸಹ ಹಿಂಜರಿಯುತ್ತೆ, ಅದರಲ್ಲಿ 2 ಸೀಟ್ ಇದೆ. ಹೀಗೆ ಸಾಕಷ್ಟು ಸಣ್ಣ ಸಣ್ಣ ಪಕ್ಷಗಳು, 1-2 ಸೀಟ್ ಇರುವ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಮುಸ್ಲಿಮರ ಮತಗಳನ್ನ ನಂಬಿಕೊಂಡಿದೆ. ಅವರೆಲ್ಲರಿಗೂ ಕೂಡ ಮುಸ್ಲಿಂ ಸಮುದಾಯ ಎಚ್ಚರಿಕೆ, ಇಂಡಿವಿಜುವಲ್ ಆಗಿ ಅವರನ್ನ ಭೇಟಿ ಮಾಡಿ ಮನವಿ ಪತ್ರ ಕೊಟ್ಟು ಎಚ್ಚರಿಕೆಯನ್ನ ಕೊಟ್ಟಿದೆ. ನೀವು ಈ Waqf Board ಬಿಲ್ಲಿಗೆ ಏನಾದರೂ ಬಿಜೆಪಿ ಜೊತೆ ನಿಂತರೆ, ಈ ಸರ್ಕಾರದ ಜೊತೆ ನಿಂತರೆ ಖಂಡಿತವಾಗ್ಲೂ ನಮಗೆ ನಿಮ್ಮ ಮತಗಳು ಸಿಗೋದಿಲ್ಲ ಮುಂದಿನ ಚುನಾವಣೆಯಲ್ಲಿ ಅಂತ. ಸೊ ಆ ಕಾರಣಕ್ಕಾಗಿ ಅದರಲ್ಲೂ ವಿಶೇಷವಾಗಿ ಬಿಹಾರದಲ್ಲಿ ಈ ವರ್ಷದ ಅಂತ್ಯದಲ್ಲಿ ನವೆಂಬರ್ನಲ್ಲಿ ವಿಧಾನಸಭಾ ಚುನಾವಣೆಗಳಿರೋದ್ರಿಂದ JDUಗೆ ಇದೊಂದು ಅಗ್ನಿ ಪರೀಕ್ಷೆ. ಪ್ಲಸ್ ಚಂದ್ರಬಾಬು ನಾಯ್ಡು ಆಗಿರ್ಲಿ, ಚಿರಾಗ್ ಪಾಸ್ವಾನ್ ಆಗಿರ್ಲಿ, ದೇವೇಗೌಡರ ಪಕ್ಷ ಆಗಿರ್ಲಿ, ಎಲ್ಲ ಪಕ್ಷಗಳಿಗೂ ಸಹ ಮುಸ್ಲಿಂ ಓಟುಗಳನ್ನು ಕಳೆದುಕೊಳ್ಳುವ ಭೀತಿ ಇದೆ. ಹಾಗಾಗಿ ನಾಳೆ ಏಪ್ರಿಲ್ 2ನೇ ತಾರೀಕು ಸಂಸತ್ತಿನಲ್ಲಿ ಏನಾಗುತ್ತೆ, ಆ ಬಿಲ್ ಮಂಡನೆ ಆದಾಗ ಇವರು ಯಾವ ಕಡೆ ನಿಲ್ತಾರೆ ಅಂತ ನಾಳೆ ಗೊತ್ತಾಗುತ್ತೆ. ಇವರೇನಾದ್ರೂ ತಮ್ಮ ರಾಜಕೀಯ ಭವಿಷ್ಯನೇ ಮುಖ್ಯ ನಮಗೆ, ಈಗ ಸದ್ಯಕ್ಕೆ ನಾವು ಈ ಬಿಜೆಪಿ ಸರ್ಕಾರವನ್ನ ನಂಬಿ, ಮೋದಿಯವರನ್ನ ನಂಬಿ ಆ ಪಕ್ಷ, ಆ ಬಿಲ್ಗೆ ನಾವು ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ವೋಟ್ ಬ್ಯಾಂಕ್ ನಮ್ಮ ಕೈ ಬಿಡುತ್ತೆ ಅಂತ ಹೆದರಿದ್ರೆ, ಚಂದ್ರಬಾಬು ನಾಯ್ಡು ಹೆದರಿದ್ರೆ, ನಿತೀಶ್ ಕುಮಾರ್ ಹೆದರಿದ್ರೆ, ಚಿರಾಗ್ ಪಾಸ್ವಾನ್ ಹಿಂಜರಿದ್ರೆ ಈ ಸರ್ಕಾರ ಬಿಲ್ ಬಿದ್ದೋಗೋದು ಮಾತ್ರ ಅಲ್ಲ, ಸರ್ಕಾರವೇ ಬಿದ್ದು ಹೋಗಬಹುದು. ಯಾಕೆಂದ್ರೆ ಬಿಜೆಪಿ ಪಟ್ಟು ಹಿಡಿದು ಕೂತಿದೆ ಬಿಲ್ಲನ್ನು ಪಾಸ್ ಮಾಡಬೇಕು ಅಂತ. ಆ ಪ್ರಯತ್ನ ಏನಾದರೂ ದೊಡ್ಡ ಮಟ್ಟದಲ್ಲಿ ಮಾಡಕ್ ಹೋದ್ರೆ ಸರ್ಕಾರಕ್ಕೆ ಬೆಂಬಲವನ್ನ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ವಾಪಸ್ ಪಡೆಯುವ ಸಾಧ್ಯತೆ ಇರುತ್ತೆ. ಆಗ ಸರ್ಕಾರ ಬಿದ್ದು ಹೋಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಸೊ ನಾಳೆ ಏಪ್ರಿಲ್ 2, 2025 ಮೋದಿ ನೇತೃತ್ವದ NDA 3 ಸರ್ಕಾರ ಏನಿದೆ ಅದಕ್ಕೆ ಅಗ್ನಿ ಪರೀಕ್ಷೆ ಅಂತಾನೆ ಹೇಳಬೇಕು. ಸೊ ಏನಾಗುತ್ತೆ ಅನ್ನೋದನ್ನ ನಾಳೆ ಅದು ಬಿಲ್ ಸಬ್ಮಿಟ್ ಆದ್ಮೇಲೆ ಮತ್ತೆ ಬಂದು ವಿಶ್ಲೇಷಣೆಯನ್ನ ನೋಡೋಣ.
ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಇದು ನನ್ನ ಹೊಸ ಪ್ರಯತ್ನ, ಸುದ್ದಿ ಸರ್ಕಲ್ ಅಂತ. ನಮ್ಮದೇ ಆದ ವೆಬ್ಸೈಟ್ ಇದೆ, suddicircle.net ಅಂತ. ಅಲ್ಲಿಯೂ ಸಹ ನೀವು ಸುದ್ದಿಗಳನ್ನು ಓದಬಹುದು. ಅದರ ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಈ ಚಾನಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳ್ರಿ ಅಂತ, ಮಾಡಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.